ಸರ್, ಎಲ್ಲರಿಗೂ ಹೇಗೆ ಅನ್ನಿಸ್ತು ಅದೇ ಥರ ನನಗೂ ಅನ್ನಿಸ್ತಾ ಇದೆ ಸರ್. ತುಂಬ ಖುಷಿ ಆಗ್ತಾ ಇದೆ, ತುಂಬ ಎಕ್ಸೈಟ್ಮೆಂಟ್ ಇದೆ. ನಾವು ಕಾತುರದಿಂದ ಕಾಯ್ತಾ ಇದ್ದೀವಿ. ಲಾಸ್ಟು ಟೀಸರಲ್ಲಿ ಅವರು ಕೇಳಿಸ್ಕೊಳ್ಳೋಕ್ಕೆ ಅಂತ ಬಿಟ್ಟು ಕತ್ಲೆ ಕತ್ಲೆ ಬಿಟ್ಟಿದ್ದರು. ಅದರಲ್ಲೂ ತುಂಬ ಸೆನ್ಸ್ ಇದೆ. ಏನು ಅಂತ ಹೇಳಿದ್ರೆ, ಮನುಷ್ಯನಿಗೆ ಫೈವ್ ಸೆನ್ಸ್ ಹೆಂಗೆ ತುಂಬ ಇಂಪಾರ್ಟೆಂಟು, ಆ ಥರ ತುಂಬ ಎಲ್ಲ ಇಂಪಾರ್ಟೆಂಟ್ ಆಗುತ್ತೆ ಕೇಳಿಸ್ಕೊಂಡೋಕ್ಕೆ ಇದು ಮಾಡಿದರೆ. ಈಗ ಮೋಸ್ಟ್ ಪ್ರಾಬಬ್ಲಿ ವಿಷುವಲ್ ಟ್ರೀಟ್ಮೆಂಟ್ ಅಂತ ನನ್ನ ಅನಿಸಿಕೆ ಸರ್.
ಅಲ್ಲ, ಇವಾಗ ನಿಮಗೆ ಅದು ಬರೀ ಸೌಂಡಲ್ಲೇ ಟೀಸರ್ ಬಿಟ್ಟಿದ್ರು, ನೀವು ಏನಾದ್ರು ಕತೆ ಯೋಚನೆ ಮಾಡಿದ್ರಾ?
ಸರ್, ಕತೆ ಯೋಚನೆ ಮಾಡೋದಕ್ಕಿಂತ ಹೆಚ್ಚಾಗಿ ಮೊದಲನೇದು ಮನುಷ್ಯನಿಗೆ ಯಾರೇ ಏನೇ ಕರಿಬೇಕಾದ್ರೂ, ಈಗ ನನ್ನ ಹೆಸರು ಗಣೇಶ್, ಗಣೇಶ್ ಅಂತ ಕರೆದ್ರೆ ಎಲ್ಲರೂ ತಿರುಗಿ ನೋಡೋದು. ಆ ತಿರುಗಿ ನೋಡೋ ಆಗಾದ್ಮೇಲೆ ಏನೇನು ಬರುತ್ತೆ ಅನ್ನೋದೇ ಕತೆ ಸರ್. ಪ್ರತಿಯೊಬ್ಬರು ಜೀವನದಲ್ಲೇ ನಡೆದಿರೋ ಕತೆಗಳೇ ನಾವು ಸೆನ್ಸ್ ಅಂತ ಹೇಳ್ತಾರೆ, ಫೈವ್ ಸೆನ್ಸ್ ಅಂತ ಹೇಳ್ತಾರೆ. ಫಸ್ಟ್ ಕಿವಿಗೆ ಹೇಳಿದರೆ ಅದು ಊಹೆ, ನಮ್ಮ ಊಹೆಗೆ ಬಿಟ್ಟಿದ್ದು, ನಮ್ಮ ಒಂದು ಕಲ್ಪನೆ ಇರುತ್ತೆ. ಆ ಕಲ್ಪನೆ ಲೋಕದಲ್ಲಿ ನಾವು ಒಂದು ವಿಜುವಲೈಸೇಷನ್ ಮಾಡಿದ್ದೀರಿ. ನೆಕ್ಸ್ಟ್ ನೋಡೋಣ ಈಗ ಈ ವಿಜುವಲೈಸೇಷನ್ ಹೇಗಿರುತ್ತೆ ಅಂತ ನನಗೆ ತುಂಬ ಕಾತುರದಿಂದ ಕಾಯ್ತಾ ಇದ್ದೀನಿ ಸರ್.
ಸರ್, ನಿಮ್ಮ ಅಚ್ಚೆ ಇದು ಮೈಕ್ ತೆಗಿ. ಸರ್, ಯಾಕೆ ಉಪೇಂದ್ರ ಅವ್ರು ಇಷ್ಟು ಇಷ್ಟ?
ಸರ್, ಉಪೇಂದ್ರ ಅವರು ಇಷ್ಟ ಅನ್ನೋದಕ್ಕಿಂತ ಹೆಚ್ಚಾಗಿ life is a reflection of your thoughts ಅಂತಾರೆ ಸರ್. ನಾವು ತುಂಬ ಯೋಚನೆ ಮಾಡಬೇಕು, ತುಂಬ ತಲೆಯಿಂದ. ಇಲ್ಲಿ ಇದೆಲ್ಲ ಏನು ಅನ್ಕೊಂತಾರೆ, ಬರೀ UI Upendra ತಲೆ ಇಟ್ಟಿದ್ದೀರಿ ಅಂತ ನಾವು ಅನ್ಕೊಂತೀರಿ. ಇದೇನಂದ್ರೆ ಇದು ನಿಜವಾದ ಬೆಳಕು. ಎಲ್ಲರೂ ಫೈರ್ ಅಂತ ಹೇಳ್ತಾರೆ, ಫೈರ್ ಅನ್ನೋದು ತಲೆಯಲ್ಲಿದೆ ಅಂತ ಹೇಳ್ತಾರಲ್ಲ, ಇದು ನಿಜವಾದ ಬೆಳಕು. ನನ್ನ ಪ್ರಕಾರ UI ಅನ್ನೋದು ಒಂದು ಹೊಸ ಬೆಳಕಾಗುತ್ತೆ. ಪ್ರತಿಯೊಬ್ಬರು ಚಿಕ್ಕ ವಯಸ್ಸಿನ ಮನುಷ್ಯರಲ್ಲಿ ಏನಿಲ್ಲ ಅಂದ್ರೂ ಒಂದು ನಮಗೆ ಮೂರು ಅಭ್ಯಾಸ ಇದ್ದೇ ಇರುತ್ತೆ. ಮೊದಲನೇ ದೇವ್ರಿಗೆ ಬಿಟ್ಬಿಡೋಣ, ಎರಡನೇ ನಿನ್ನಿನ್ಗೆ ಮಗ, ಮೂರನೇದಕ್ಕೆ ಮುಕ್ತಾಯ ಮಾಡ್ಬಿಡೋಣ ಅಂತ. ಈ ಮೂರದಕ್ಕೂ ಕೆಲವೊಂದು ರಿಲೇಟೆಡ್ ಆಗಿರೋ ಪದಗಳಿದೆ. ಮೊದಲನೇ ದೇವ್ರಿಗೆ ಬಿಟ್ಬಿಡೋಣ ಅಂದ್ರೆ ಉಪೇಂದ್ರ ಅವರು ಫಿಲಮಲ್ಲಿ "I am God, God is great" ಅಂತ ಹೇಳೋರು, ಅದೇ ದೇವರು. ಎರಡನೇದು ಉಪ್ಪಿಟ್ಟು, ಅದೇ ನೀನು. ಮೂರನೇದಕ್ಕೆ ಮುಕ್ತಾಯ ಅಂದರೆ ಇವನು. ಪ್ರತಿಯೊಂದು ಮುಕ್ತಾಯದಲ್ಲೂ ಒಂದು ಆರಂಭ ಇದ್ದೇ ಇರುತ್ತೆ ಸರ್. ಉಪೇಂದ್ರ ಅನ್ನೋದು ಮೂರಕ್ಷರ, ಅದ್ಭುತ ಅನ್ನೋದು ಮೂರಕ್ಷರ, ಪವಾಡ ಅನ್ನೋದು ಮೂರಕ್ಷರ, ಪ್ರಪಂಚ ಅನ್ನೋದು ಮೂರಕ್ಷರ. ಉಪ್ಪಿ ಸಿನಿಮಾ ನಾವೆಲ್ಲ ನೋಡೋಕೆ ಬರೋಗ ನಾವು ಪ್ರೇಕ್ಷಕ ಅನ್ನೋದು ಮೂರಕ್ಷರ. We are waiting for UI teaser and first look, sir.
Sir, ಎಲ್ಲಿಂದ ಬಂದಿದ್ದೀನಿ? ನಾನು ಹೈದರಾಬಾದ್ನಿಂದ ಬಂದಿದ್ದೀನಿ, ತೆಲುಗು ಫ್ರಮ್ ಟಾಲಿವುಡ್. ಯಾರಿಗೋಸ್ಕರ, ఎవರಿಗೋಸ್ಕರ ಅಂದರೆ ಉಪ್ಪಿಗೋಸ್ಕರ ಅಲ್ಲ, ಉಪ್ಪಿಗೆ ಫ್ಯಾನ್ ಅಲ್ಲ, ಕೂಲರ್ ಅಲ್ಲ, ಉಪ್ಪಿ ಕ್ರಿಯೇಟಿವಿಟಿಗೆ. ನಾನು ಉಪ್ಪಿ ಕ್ರಿಯೇಟಿವಿಟಿಗೆ ಫ್ಯಾನ್, ಉಪ್ಪಿ ಕ್ರಿಯೇಟಿವಿಟಿಗೆ ಕೂಲರು. ನಾನು UI ಟೀಸರ್ಗೆ ಬರುವಾಗ ಹುಚ್ಚ ಮಾಡಿಬಿಟ್ಟೆ ಸರ್ ಅವರು. ಉಪ್ಪಿ ಸಾರು ನೋಡಿ ಕ್ರಿಯೇಟಿವಿಟಿ ನನ್ನ ಪ್ರಪಂಚದಲ್ಲಿ ಯಾರು ಮಾಡಿಲ್ಲ ಈ ಥರ, ಇವರೇ ಫಸ್ಟಾಗಿ ಮಾಡಿದವರು ಅಂತ. ಸೊ ಇವತ್ತು ನಾನು ಹೇಳ್ತೀನಿ ಸಿನಿಮಾ ಹೇಗಿದೆ ಅಂತ. ಏನಿಲ್ಲ, ಕ್ಯಾಮ್ರಾ ಓಪನ್ ಮಾಡುವಾಗ ಗೇಟ್ ಜನ ಲೋಪಲ್ ಥಿಯೇಟ್ರಲ್ಲಿ ಒಳಗಡೆ ಹೋಗ್ತಾರೆ. ಹೋಗಿ 2 hours 30 minutes ಮೂವಿನ 2 hours 29 ಮಿನಿಟ್ಸ್ಗೆ ಅಶ್ವಮ್ ಘೋಡೆಗೋ ಕ್ಯಾ ಬೋಲ್ತೆ, ಹಾರ್ಸ್ ಅಶ್ವಮ್ ಕುದುರೆನಲ್ಲಿ ಕೂತ್ಕೊಂಡು ಉಪ್ಪಿ ಸಾರ್ ಬರ್ತಾರೆ, ಹೇಳ್ತಾರೆ ಈ ಸಿನಿಮಾನ ನಿಮ್ಮ ಕಲ್ಪನೆಗೆ ಇರಲಿ ಅಂತ ಹೇಳ್ತಾರೆ. ಆ ಥರ ಮಾಡಲೇ ಮಾಡ್ತಾರೆ ಅವನು. ಸೊ ರಕ್ತ ಕಣ್ಣೀರು ನೋಡಿದ್ದೀನಿ, ಎಷ್ಟು ಅವನು ಬುದ್ಧಿವಂತ, ಟೋಪಿವಾಲ, ಏನು ಮೂವಿ ಸಾರ್ ಅವ್ರದ್ದು. Yeah, God is great, God is great, yes God is great, Uppi sir is great, Uppi sir. So ಆವತ್ತು ನಾನು UI ಟೀಸರ್ಗೆ ನಾನು ಬಂದಿದ್ದೀನಿ, ನಿಮ್ಮ ಹತ್ರ ಇರೋ ಟ್ರೆಸರ್ನ ಕಲ್ತನ ಮಾಡೋಣ ಅಂತ, ಅಂದರೆ ಉಪ್ಪಿ ಸರ್ ಕ್ರಿಯೇಟಿವಿಟಿ ಮಾಡೋಣ, ಕಲ್ತನ ಮಾಡೋಣ ಅಂತ ಬಂದಿದೆ. ಟಾಲಿವುಡ್ಗೆ ಎತ್ಕೊಂಡು ಏನು ಅವನು ಬ್ಲ್ಯಾಕ್ ಆ್ಯಂಡ್ ವೈಟ್ ತೋರಿಸಿ ಹುಚ್ಚ ಮಾಡಿಬಿಟ್ಟೆ. ನಾನು ಅಂದ್ಕೊಂಡೆ ಇದು ನಮ್ಮ ಸಾಧ್ಯಕ್ಕಾಗಲ್ಲ, ಅವರಾಗಿ ಅವ್ರು ಬರೆದಿದ್ರೆ ಆವತ್ತು ನಾನು ಕಲ್ಪನೆ ಮಾಡೋಣ. ಇವ್ರು ಬರ್ತಾರಲ್ವ ಟಾಲಿವುಡ್ಗಲ್ಲೇ, ಅಲ್ಲಿಂದ ಕಲ್ಪನೆ ಮಾಡ್ತೀನಿ ಇವನ್ ಟೆಕ್ನಾಲಜಿನ, ಇವನ ಕ್ರಿಯೇಟಿವಿಟಿನ, ಉಪ್ಪಿ ಸರ್ ಕ್ರಿಯೇಟಿವಿಟಿನ. Net sir, thank you, thank you meet sir. Channel ಏನು ಸರ್? ಸೊ ಸರ್, ನನ್ನ ಹೆಸರು, ನೀವು ಇಟ್ಟಿರೋ ಹೆಸರು ಏನು ಗೊತ್ತಾ? ಹೈದರಾಬಾದ್ ಹುಡುಗ. ನೀವು ಇಟ್ಟಿರೋ ಹೆಸರು ಹೈದರಾಬಾದ್ ಹುಡುಗ. Thank you sir. ಮ್ಯಾಪ್ಕ ಗುಲಾಮು Karnataka ಕ್ಕೆ ನಾನು ಹಿಂದೆ ಮುಂದೆ. ಇನ್ನೊಂದು ವಿಷಯ, ಬಾಲಿವುಡ್ನಲ್ಲಿ ಫಿಲ್ಮಿ ಟೌನ್ ಚಾನಲಲ್ಲಿ ಘೋಸ್ಟ್ ಮೂವಿ ಆವತ್ತು ಬಂದಿದ್ರಲ್ಲ, ಅದು ನಾನು ಪ್ರಮೋಷನ್ ಮಾಡಿದ್ದೀನಿ ಅಲ್ಲಿಂದ. ಬಾಂಬೆ ಗಿಟಿ ಗ್ಯಾಲಕ್ಸಿ ಅಂತ ಫಿಲ್ಮಿ ಟೌನ್ ಚಾನಲ್ನಲ್ಲಿ ತುಂಬ ರೆಸ್ಪಾನ್ಸ್ ಬಂದಿದೆ, ಮೂವಿ ತುಂಬ ಚೆನ್ನಾಗಿದೆ. ಸೊ ಇನ್ನೊಂದು ವಿಷಯ ಸರ್, ಕಾಟ್ರಾ ಮೂವಿ ಯಾರು sir? Kaatera movie, Kaatera, okay okay, Kaatera. ಯಾಕೆ ಸರ್ ಅಷ್ಟೊಂದು ಮೂವಿ ತುಂಬ ಚೆನ್ನಾಗಿದೆ, ಯಾಕೆ ಅವ್ರು ಆ ಕಡೆ ಬಂದಿಲ್ಲ ಟಾಲಿವುಡ್ಡು? ನಾನು ದರ್ಶನ್ ಸರ್ಗೆ ಒಂದು ಮಾತು ಹೇಳ್ತಾ ಇದ್ದೀನಿ ಸರ್, ರಕ್ಷಿತ್ ಶೆಟ್ಟಿ ನಿಮ್ಮ ಹತ್ರ ಇರೋ ತ್ರಿಬುಲಾರ್, ರಾಜಮೌಳಿ ತೆಗೆದು ತ್ರಿಬುಲಾರ್, ನಿಮ್ಮ ಹತ್ರ ತ್ರಿಬುಲಾರ್ ಇದೆ, RRR, ಅದರಲ್ಲಿ 2 R ಬಂದಿದೆ, ಇನ್ನೊಂದು R ಬರಲಿಲ್ಲ. ಸೊ ಸುದೀಪ್, ಹುಚ್ಚ ಸುದೀಪ್ ಬಂದಿದೆ, ಆ తర్వాత ಹಿಂಗ ಇವರು ನಿಮ್ಮ ಬ್ಲ್ಯಾಕ್ ಕೋಬ್ರಾ ಬಂದಿದೆ ಸರ್, ಅವರು ಏ ಸರ್ ಅರೇ ಹಾಂ ಧನಿಯಾ ವಿಜಯ್ ಬಂದಿದೆ. ಇವತ್ತು ಬರ್ತಿರಲ್ಲ, ಇವತ್ತು ಸಿನಿಮಾ ತೆಗಿತಿರಲ್ಲ, ನಿಮ್ಮ ದರ್ಶನ್ ಬಾಸ್ ಯಾಕೆ ಮಾಡಬಾರದು ಅಂತ ನಾನು ಪ್ರಶ್ನೆ ಹೇಳ್ತಾ ಇದ್ದೀನಿ. ನಿಮಗೆ ಉತ್ತರ ಕೊಡಲೇಬೇಕು, ಫ್ಯಾನ್ಸ್ ಇರಲಿ, ಕೂಲರ್ ಇರಲಿ, ಯಾರಾದರೂ ಇರಲಿ. ಸೊ ನನಗೆ ನೋಡಬೇಕು, ನಾನು ನೋಡಬೇಕು ಅನಿಸುತ್ತೆ ಅಲ್ಲ. ಸೊ ಅವರು the boss is a big boss, is a D boss ಅಲ್ಲ, big boss, Darshan boss. Okay right, thank you sir, thank you very much.
Sir, ನಾನು ಚಿಕ್ಕ ವಯಸ್ಸಿಂದ ಉಪ್ಪಿ ಫ್ಯಾನು. ಅವ್ರ ಸಿನಿಮಾ ಅಂದರೆ ತುಂಬ ಇಷ್ಟ, ಅವ್ರ ಡೈಲಾಗ್ಗಳು ತುಂಬ ಇಷ್ಟ. ಅವ್ರು ಹೊಡೆದ್ರೆ ಬರೀ ರಿಯಲ್ ಡೈಲಾಗ್ ಹೊಡೆಯೋದು, ಯಾವುದು ಡೂಪು ಗೀಪು ಯಾವುದು ಹೊಡೆಯಲ್ಲ ಸರ್. ನಾವು ಹೊಡಿತೀವಿ ಸರ್, ಹೊಡೆದಿರೋರಲ್ಲ. I like it Kantha, I like it ಕೊಂಡಿ, ತಲೆ ತಲಕ ತಿಂಡಿ, ಎಲ್ಲಿದೆ ಮಂಡಿ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.